ನಾನು ಮೊದಲೇ ನನಗೆ ಕೊಡಬೇಕಿತ್ತು, ಇವಾಗ ಕೇಳುವಂಥದ್ದೆಲ್ಲ. I deserve to be minister much earlier.
Okay,
ನಿಮ್ಮ ಸ್ಪೀಕರ್ ಕೂಡ ನನಗಿಂತ ಜೂನಿಯರೇ ಆ್ಯಕ್ಚುಲಿ.
ಸದ್ಯ ನಮ್ಮ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತಾ?
ಅಷ್ಟು ಪವರ್ ನನಗಿದ್ದಿದ್ರೆ ನಾನು ಮಾಡಿಬಿಡ್ತಾ ಇದ್ದೆ ಇಷ್ಟೊತ್ತಲ್ಲಿ. ಪವರ್ ಇರೋದು ಹೈಕಮಾಂಡಲ್ಲಿ, ನಾವು ಯಾಕೆ ಸುಮ್ಮನೆ ಬೇಡದೇ ಇರೋ ರಾಜಕೀಯ ಮಾತಾಡಿ ಇದು ಮಾಡೋದು? ಸಿ ಎಮ್ ಯಾರು ಬೇಕಿದ್ರೆ ಆಗ್ಬೋದು. ನಮ್ಮ ಪಕ್ಷದಲ್ಲಿ ನಾವು ಸುಮ್ಮನೆ ಡೈಲಾಗ್ ಹೊಡೆಯೋದ್ರಿಂದ ಪ್ರಯೋಜನ ಇಲ್ಲ.
ಬೆಂಗಳೂರಿನ ಶಾಂತಿನಗರದ ಕ್ಷೇತ್ರದ ಶಾಸಕರು ಹಾಗೂ karnataka ರಾಜ್ಯ ಫುಟ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾಗಿರುವ N.A HARIS ಅವರು ಇವತ್ತು ಮೀನಿನ ನಗರಿ ಖ್ಯಾತಿಯ ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ಪಾಂಡೇಶ್ವರ ಸಮೀಪ ಇರುವಂತಹ ಫುಟ್ಬಾಲ್ ಒಂದು ಕ್ರೀಡಾಂಗಣಕ್ಕೆ ಬಂದಿರುವಂತದ್ದು. Sir, welcome to Mangalore.
Thank you.
Sir, ಇದೀಗ ಮಂಗಳೂರಿಗೆ ಭೇಟಿ ನೀಡಿದ್ದೀರಿ, ಇದರ ಸಸ್ಪೆನ್ಸ್ ಏನಂತ?
ಇಲ್ಲ, ನಮ್ಮ ಮಂಗಳೂರಲ್ಲಿ ಒಂದು ಒಳ್ಳೆ ಫುಟ್ಬಾಲ್ ಗ್ರೌಂಡ್ ಆಗಿದೆ, ನನಗೆ ಭಾಳ ಸಂತೋಷ. ಈ ಗ್ರೌಂಡಿಂದ ಭಾಳಷ್ಟು ನಾವು ಆಟ ಆಡಿದ್ದೀವಿ ಇಲ್ಲಿ ಬೇರೆ ಆಟ. ಸೊ ಅಲ್ಲಿಂದ ಪ್ರಾರಂಭ ಮಾಡಿರೋದು. ಇವತ್ತು ಭಾಳಷ್ಟು ಹೋರಾಟ ಮಾಡಿ ನಮ್ಮ ಸ್ನೇಹಿತರೆಲ್ಲ ನಿಜವಾಗ್ಲೂ ಭಾಳ ಹೋರಾಟ ಮಾಡಿ ಇದನ್ನ ಉಳಿಸ್ಕೊಂಡು ಇವತ್ತು ಫುಟ್ಬಾಲ್ ಕ್ರೀಡೆಗೆ ಅಂತ ಇದನ್ನ ವಿಶೇಷವಾಗಿ ಅಂದರೆ ಒಂದು ಸ್ಟೇಡಿಯಂ ಆಗಿ ಬದಲಾವಣೆ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಗೊಂಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಮಾತ್ರ ಬಂದಿದ್ದೀನಿ ನಾನಿಲ್ಲಿ. And I am very proud and happy of my Bangalore Football Association, Karnataka State Association ಅವ್ರ ಜೊತೆಯಲ್ಲಿದೆ. ಅವ್ರಿಗೆ ಯಾವ ಸಹಕಾರ ಸಹ ಏನು ಬೇಕೋ ಅದನ್ನು ಮಾಡ್ಕೊಡೋಕೆ ನಾವು ತಯಾರಾಗಿದ್ದೀವಿ.
ಈಗ ಮುಂದೆ ನಮ್ಮ ಈ ಮಂಗಳೂರಲ್ಲಿ ಸ್ಟೇಟ್ ಬಿಟ್ಟು ನ್ಯಾಷನಲ್ ಅಥವಾ ಇಂಟರ್ನ್ಯಾಷನಲ್ ಈ ರೀತಿಯಾದ ಫುಟ್ಬಾಲ್ ಮ್ಯಾಚ್ಗಳನ್ನೇನು ಆಯೋಜನೆ ಮಾಡುವ ನಿರ್ಧಾರ ಇದೆ?
ಖಂಡಿತವಾಗಿ ಮಾಡ್ತೀವಿ. ಇನ್ನೊಂದು ಸ್ವಲ್ಪ ಚೇಂಜ್ ರೂಮು, ಟಾಯ್ಲೆಟ್ ಆಗಬೇಕು. ಅದಾದರೆ ನಾವು ಬೇಕಿದ್ರೆ ಬೇರೆ ಒಳ್ಳೆ ನ್ಯಾಷನಲ್ ಲೆವೆಲ್ ಮ್ಯಾಚಸ್ ಕೂಡ ಇಲ್ಲಿ ಆಡಿಸ್ಬೋದು. ಒಳ್ಳೆ ಜಾಗ ಚೆನ್ನಾಗಿದೆ, we can do that, not a problem. Immediate ಕೊಡ್ತೀವಿ. ಟಾಯ್ಲೆಟು ಮತ್ತು ಚೇಂಜ್ ರೂಮ್ ಒಂದು ಆಗಬೇಕು, ಅದೆರಡು ಆದರೆ ನಾವು ಇಲ್ಲಿ ಮಾಡಿಸ್ಬೋದು, ಸಮಸ್ಯೆ ಇಲ್ಲ.
ಈಗ ಸರ್, ಈಗ ಮಂಗಳೂರು ಟು ಬೆಂಗಳೂರು ನಿಮ್ಮ ರಾಜಕೀಯ ಜರ್ನಿ ಬಹಳಷ್ಟು ಒಂದು ರೋಚಕ ಆಗಿರುವಂಥದ್ದು, ಅದನ್ನು ಹೆಂಗೆ ನೆನೆ ನೆನಪು ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ?
ಫುಟ್ಬಾಲ್ ಆಟ ಆಟ ಆಡುವಾಗ ಗೋಲ್ ಹೊಡಿತೀವಿ, ಕಾರ್ನರ್ ಇರುತ್ತೆ, ಪೆನಾಲ್ಟಿ ಇರುತ್ತೆ, ಟೈ ಬ್ರೇಕ್ ಇರುತ್ತೆ. ಅದೇ ಥರ ರಾಜಕೀಯದಲ್ಲೂ ಇರುತ್ತೆ.
ಓಕೆ
ಕೆಲವು ಸರಿ ಸ್ಟೇಡಿಯಮ್ಮೇ ಗ್ರೌಂಡೇ ಚೇಂಜ್ ಮಾಡಬೇಕಾಗ್ತದೆ, ಅವೆಲ್ಲ ಬರುತ್ತೆ, ಪರವಾಗಿಲ್ಲ.
ಓಕೆ
ಆದರೂ ಆಟಗಾರನಾಗಿಯೇ ಉಳ್ಕೊಳ್ಳೋದು ಬಹಳ ಮುಖ್ಯ.
ಸರ್, ಇದೀಗ ನಿಮ್ಮ ಅಭಿಮಾನಿಗಳು ಒಂದು ಒತ್ತ ಬೇಡಿಕೆಯನ್ನು ಇಟ್ಟಿದ್ದಾರೆ, N.A HARIS ಅವರು ಸಚಿವ ಸಂಪುಟದಲ್ಲಿ ಸ್ಥಾನ ಅವರಿಗೆ ಕೊಡಬೇಕು ಅಂತ ಹೇಳಿ.
ನಾನು ಮೊದಲೇ ನನಗೆ ಕೊಡಬೇಕಿತ್ತು, ಇವಾಗ ಕೇಳುವಂಥದ್ದೆಲ್ಲ. I deserve to be minister much earlier.
Okay
ನಿಮ್ಮ ಸ್ಪೀಕರ್ ಕೂಡ ನನಗಿಂತ ಜೂನಿಯರೇ actually. So anyway, it is doesn't matter. ನಾವಿಬ್ಬರು ಒಳ್ಳೆ ಸ್ನೇಹಿತರು, ಸಹೋದರ ಆಗಿದ್ದೀವಿ. ರಾಜಕೀಯ ನನಗೂ ನಿಮ್ಮ ಸ್ಪೀಕರ್ ನಮ್ಮ ಖಾದರ್ ಮಧ್ಯೆ ಏನು ರಾಜಕೀಯ ಇಲ್ಲ. ಅವ್ರಿಗೂ ಸಿಗ್ಲಿ, ನಮಗೂ ಸಿಗ್ಲಿ. ನಮ್ಗೆ ಹಿಂದೆನೇ ಕೊಡಬೇಕಿತ್ತು, ಕೊಟ್ಟಿಲ್ಲ, ಕೊಡಬೇಕು ಅಂತ ನಾನು ಹೇಳ್ತೀನಿ. ಅದನ್ನ ಮತ್ತೆ ಒತ್ತಾಯ ಮಾಡುವಂಥದ್ದೇನಿಲ್ಲ. ನಮಗ್ ಕೊಟ್ರೆ ಪಕ್ಷಕ್ಕೆ, ರಾಜ್ಯಕ್ಕೆ ಒಳ್ಳೇದಾಗ್ತದೆ.
ಸರ್, ಈಗ ನಿಮಗೆ ಸಚಿವ ಸ್ಥಾನವನ್ನು ಅರ್ಹವಾಗಿ ನೀಡಲೇಬೇಕು. ಈ ಸಂದರ್ಭದಲ್ಲಿ ಈಗ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ, ದಲಿತ ಸಿಎಂ ಈ ತರ ಒಂದು ಮಾತು ಕೇಳಿ ಬರ್ತದೆ. ಆದ್ರೆ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ನೀವಾಗ್ಲಿ, ಯು ಟಿ ಖಾದರ್ ಆಗ್ಲಿ, ಇವರಿಗೆ ಯಾಕೆ ಸಿಎಂ ಸ್ಥಾನ ಕೊಡಬಾರ್ದು?
ಸಿ ಎಂ ಯಾರು ಬೇಕಿದ್ರೆ ಆಗ್ಬೋದು. ನಮ್ಮ ಪಕ್ಷದಲ್ಲಿ ನಾವು ಸುಮ್ಮನೆ ಡೈಲಾಗ್ ಹೊಡೆಯೋದ್ರಿಂದ ಪ್ರಯೋಜನ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನ ನಾವೆಲ್ಲ ಪಾಲನೆ ಮಾಡ್ತೀವಿ. ನಾವೆಲ್ಲ ಶಿಸ್ತಿನ ಸಿಪಾಯಿಗಳು. ಇದು ಒಂದು ಸಂಘಟನೆ, ಇದು ಇವತ್ತು ನಿನ್ನೆ ಪ್ರಾರಂಭ ಆಗಿರುವ ಸಂಘಟನೆ ಅಲ್ಲ. ಇದು ಸುಮಾರು ನೂರಾರು ವರ್ಷದ ಚರಿತ್ರೆ ಇರುವಂಥ ಸಂಘಟನೆ. ನಮ್ಮ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನ ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ನಾವು ಕೂಡ ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ಸಿಗೆ, ಎಸ್ ಸಿ ಎಸ್ ಟಿಗೆ ಎಲ್ರಿಗೂ ಅವಕಾಶ ಕೊಡಬೇಕು, ಯಾರಿಗೂ ಕೊಡಬಾರ್ದು ಅಂತಿಲ್ಲ. ರಾಜ್ಯದ ರಾಜಕೀಯನ ಮನಸ್ಸಲ್ಲಿ ಇಟ್ಕೊಂಡು ಯಾವ ರೀತಿ ಮುಂದೆ ರಾಜ್ಯವನ್ನು ತಗೊಂಡು ಹೋಗ್ಬೇಕು ಅನ್ನೋದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಯಾರನ್ನ ತೀರ್ಮಾನ ಮಾಡಿದ್ರು ನಮ್ಮ ಬೆಂಬಲ ಇದೆ. ಕೇಳೋದು ತಪ್ಪಲ್ಲ, ತೀರ್ಮಾನ ಅವ್ರದ್ದು.
ಸದ್ಯ ನಮ್ಮ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತಾ?
ಅಷ್ಟು ಪವರ್ ನನಗಿದ್ದಿದ್ರೆ ನಾನು ಮಾಡ್ಬಿಡ್ತಾ ಇದ್ದೆ ಇಷ್ಟೊತ್ತಲ್ಲಿ. ಪವರ್ ಇರೋದು ಹೈಕಮಾಂಡಲ್ಲಿ. ನಾವು ಯಾಕೆ ಸುಮ್ಮನೆ ಬೇಡದೆ ಇರೋ ರಾಜಕೀಯ ಮಾತಾಡಿ ಇದು ಮಾಡೋದು? ನೋಡಿ, ಇಲ್ಲೇನಂದ್ರೆ ಪಕ್ಷ ಒಂದಾಗಿದೆ, ಒಗ್ಗಟ್ಟಿಂದ ಇದೆ. ರಾಜ್ಯದ ಜನರು ಕೂಡ congress ಪಕ್ಷದ ಜೊತೆಯಲ್ಲಿದ್ದಾರೆ. ನೂರ ನಲವತ್ತು ಶಾಸಕರು ಗೆದ್ದಿದ್ದೀವಿ ನಾವು. ಯಾವತ್ತೂ ಕೂಡ ನಮ್ಮ ವಿರೋಧ ಪಕ್ಷದವರು ಈ ತರ ಗೆಲ್ಲಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ನಾವು ಒಗ್ಗಟ್ಟಿಂದ ಒಂದಾಗಿ ಶಿಸ್ತಿನಿಂದ ಜೊತೆಗೂಡಿ ಇದ್ಕೊಂಡು ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ಮಾತಾಡಿ ಅದನ್ನ ತೀರ್ಮಾನ ಮಾಡೋದು ಸೂಕ್ತ.
ಓಕೆ ಸರ್, ಮುಂದೆ ನೀವು mangalore ಇಗೆ ಬರುವಾಗ ಸಚಿವರಾಗಿ ಬನ್ನಿ ಅಂತ mangalore ಇಗೆ ಬರ ನಿಮಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಇದು ಬೆಂಗಳೂರಿನ ಶಾಂತಿನಗರದ ಕ್ಷೇತ್ರದ ಶಾಸಕರು ಹಾಗೂ karnataka ರಾಜ್ಯ ಫುಟ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ N.A HARIS ಇವರ ಮಾತು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.